SarfarazKhan, ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ZAMEERAhmed Khan ಸಾಹೇಬರಿಗೆ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೇನೆ. ಜಾಯಿಂಟ್ ಕಮಿಷನರ್ ಆಗಿ, ಅಡಿಷನಲ್ ಕಮಿಷನರ್ ಆಗಿ, ಮತ್ತು ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ. Most importantly solid municipal solid waste ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು, ಚಾನೆಲ್ಸಲ್ಲಿ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಎಲ್ಲ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ, ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದರೆ, ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕಾ ಜಲಾಶಯದಲ್ಲಿ, ಮತ್ತು ಅದಕ್ಕೆ ಯಾವುದೇ ಥರ ಲೈಸೆನ್ಸ್ ಆಗಿರ್ಬೋದು ಮತ್ತು ಪರ್ಮಿಷನ್ ಆಗದೆ ಇರೋದು, ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಇದು ಎರಡು ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ. ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಳಿಕ್ಕೆ ನಾನು ನನ್ನ ಹತ್ರ ಎಲ್ಲ ರೀತಿಯ ಪರ್ಮಿಷನ್ನು, ಅದೊಂದು ಪಂಚಾಯತಿದು ಪರ್ಮಿಷನ್ನು ನಾನು ತಗೊಂಡಿರೋದು, ಮತ್ತು ಇದು ಪಂಚಾಯತಿದು ಪರ್ಮಿಷನ್ ಇದೆ ನಾನು ತಗೊಂಡಿರೋದು.
ಪಂಚಾಯತಿ
ಇದು ನಾನು ಜೊತೆಗೆ ಶೇರು ಮಾಡ್ತೀನಿ, ತಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ತೇನೆ. ಮತ್ತು ಅದಕ್ಕೆ ಕಂದಾಯ ಕಟ್ಟಲ್ಲ ಅಂತಂತ ಹೇಳ್ತಾರೆ, ಅದು ಕೊಡಿ, ಕಂದಾಯ ಕಟ್ತಾ ಇರೋದು ನಾನು. ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ. ಮತ್ತು ಅದು ಫಾರೆಸ್ಟಿಂದ ನನಗೆ ಇದು ಎಲಿಫೆಂಟ್ ಕಾರಿಡಾರಲ್ಲಿ ಕಟ್ಟಿದ್ದೀವಿ ಅಂತ ಹೇಳ್ತೀವಿ.
ಇದೊಂದು ಡೇಟ್ ಹದಿನಾರು
ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ. ಯಾವ ಯಾವ ವರ್ಷದಲ್ಲಿ ಇದು?
ಎರಡು ಸಾವಿರದ ಹದಿನಾರಲ್ಲಿ ಸರ್, ಇಪ್ಪತ್ತೇಳು ಒಂದು.
ಎರಡು ಸಾವಿರದ ಹದಿನಾರರಲ್ಲಿ ಇದು ನಾವು ಆವಾಗಲೇ ಕೊಟ್ಟಿದ್ದಾರೆ, ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಬರಲ್ಲ ಅಂತ. ಇದು ವಾಸವಾದಂಥ ಮನೆ ಇದು. ನಾನಿಲ್ಲಿ ಸುಮಾರು ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ, ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ. ಮತ್ತೆ ಈ ಮನೆಯಲ್ಲಿ ಬಂದಿದ್ದೀವಿ. ಈಗ ನಾನು ಸುಮಾರು ಮೂವತ್ತಾರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ. ಇಲ್ಲಿ ನಾನು ಒಂದು ವಾಸದ ಮನೆ ಮಾಡಿಕೊಂಡು ಒಂದು ಫಾರ್ಮ್ ಸ್ಟೇಗೆ, ಹೋಮ್ ಸ್ಟೇಗೆ ಗೌರ್ಮೆಂಟ್ ಇಂದ ದುಡ್ಡು ಕೊಡಿ ಡಿಪಾರ್ಟ್ಮೆಂಟ್ ಫಾರ್ ಟೂರಿಸಂ.
ಪೊಲೀಸ್ ಎನ್ ಒ ಸಿ
ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಎನ್ ಒ ಸಿ ತಗೊಂಡಿದ್ದೀನಿ. ಮತ್ತೆ ಇದು ಮತ್ತೆ ಪ್ರವಾಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ.
ಪ್ರವಾಸೋದ್ಯಮ ಇಲಾಖೆಯಿಂದ ಪಡೆದಿದ್ದ
ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ. ಹೋಮ್ ಸ್ಟೇ ಇರೋ ಮನೆಯಲ್ಲಿ ನಾವು ನಡ್ಸ್ಕೊಂಡು ನಡ್ಕೊಂಡು ಹೋದ್ರೆ, ಇಲ್ಲೇ ಒಂದು ಏನಾದ್ರೆ ವೀಕೆಂಡ್ಸ್ ಅಲ್ಲಿ ನಾವು ಅತಿಥಿಗಳೇನು ಬರ್ತಾರೆ, ಆ ಅತಿಥಿಗಳಿಗೆ ನಾವೇನ್ ಮಾಡ್ತೀವಿ, ಅವ್ರ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ. ಏನಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ನಾನು ರಿಟೈರ್ ಆಗ್ತಾ ಇದ್ದೀನಿ ಒಂದು ಆರು ತಿಂಗಳಲ್ಲಿ. ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರು, ನನಗೆ ನೇಚರ್ ಅಂತ ತುಂಬಾ ಇಷ್ಟ. ನಾನು ಇಲ್ಲಿ ಇದ್ಕೊಂಡು ಜೊತೆ ಜೊತೆಗೆ ನನಗೂ ಒಂದು ಏನೋ ಒಂದು ಜೀವನದ ಒಂದು ದಾರಿ ಆಗುತ್ತೆ. ರಿಟೈರ್ ಆದ್ಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು, ನನಗೆ ಮಾಡೋಕ್ಕಾಗಿಲ್ಲ. ರಿಟೈರ್ಮೆಂಟ್ ಆದಾದ್ರೂ ನಾನು ಮಾಡೋಣ ಅಂತ ನನಗೆ ಇಷ್ಟ. ಇದು ಇದು ಫಾರ್ಮ್ ಹೌಸ್ ಮಾಡೋದಾಗ್ಲಿ, ಒಂದು ಇದು ಕಾನೂನುಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ. ಇದರಲ್ಲಿ ಯಾವ ರೀತಿ ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು.